Hi friends, welcome to Rajini Express. ನಾನು ರಜಿನಿ. ಎಷ್ಟೊಂದು ಸ್ಟೋರಿಗಳನ್ನ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ. ಈ ಅಭಿಮಾನಿಗಳು ಯಾವ ಊರು ಅಂತ ಮಾತ್ರ ಹೇಳಲಿಲ್ಲಪ್ಪ. ವಿಡಿಯೋಸ್ ಎಲ್ಲ ಕಳಿಸಿದ್ದಾರೆ, ಅದ್ರ ಬಗ್ಗೆ ಏನೋ ಕಳಿಸಿದ್ದಾರೆ, ಏನು ಮಾಡಿದ್ದಾರೆ ಏನು ಅಂತ. ಯಾರಿಗಾದ್ರೂ ಗೊತ್ತಾದರೆ ಹೇಳಿ ಕಮೆಂಟ್ ಬಾಕ್ಸಲ್ಲಿ, ಯಾವ ಊರು ಯಾವ ಥಿಯೇಟ್ರು ಇದು ಅಂತ. ಏನಂತ ಕಳ್ಸೋರು ಗೊತ್ತವರು? ಇಂದು ಮಧ್ಯಾಹ್ನ 2:30ಕ್ಕೆ ಕಾಟೇರ ಸಿನಿಮಾದ ಕಟೌಟಿಗೆ ಹೂವಿನ ಹಾರ ಮತ್ತು ಪಟಾಕಿ ಸಿರಿಸಿ ಸಂಭ್ರಮಾಚರಣೆ ಮಾಡಲಾಯಿತು. ಅಖಿಲ ಕರ್ನಾಟಕ ತೂಗುದೀಪ ದರ್ಶನ್ ಅಭಿಮಾನಿ ಬಳಗದ ಅಧ್ಯಕ್ಷ ಕಿರಣ್ ಇಟಗಿ ಮತ್ತು ಉಪಾಧ್ಯಕ್ಷ ಶಂಭು ಗಡಗಿ, ಗೌರವ ಅಧ್ಯಕ್ಷರು ಮಂಜು ಕೌಜಗೇರಿ, ಎಲ್ಲ ನನ್ನ ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಅಭಿಮಾನಿ ಬಳಗದ ಅಭಿಮಾನಿಗಳಿಗೆ ಕೃತಜ್ಞತೆಗಳು ಅಂತ ಹೇಳಿ ಇದನ್ನು ಕಳಿಸಿದ್ದಾರೆ. ಏನೋ ಕೂಗ್ತಾರೆ.
ಭಾರತಕ್ಕೆ ಮೂರು ಬಣ್ಣ, ಕರ್ನಾಟಕ ಎರಡು ಬಣ್ಣ, ನಮಗಿರೋದು ಒಬ್ಬನೇ ಅಣ್ಣ, ಡಿ ಬಾಸ್.
ನೋಡಿದ್ರೆ ಅಭಿಮಾನಿಗಳ ಸಂಭ್ರಮ ಥಿಯೇಟರ್ ಮುಂದೆ. ಅವ್ರ ದೊಡ್ಡ ಕಟೌಟ್ಗೆ ಎಷ್ಟು ದೊಡ್ಡ ಹಾರ ತಂದರೂ ಪುಟ್ಟ ಪುಟ್ಟದಾಗೆ ಕಾಣಿಸುತ್ತೆ ಹಾರಗಳು. ಇನ್ನು ಇನ್ನೊಂದು ಊರಲ್ಲಿ ವಿಡಿಯೋ ಕಳಿಸಿದ್ದಾರೆ, ಇನ್ನೊಂದು ಊರಿಂದ. ಅದು ಯಾವುದು ಅಂದರೆ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಬಳಬಟ್ಟಿ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಾಗೂ ಹಾಲಿನ ಅಭಿಷೇಕ ಮತ್ತು ಪಟಾಕಿಯ ಮೂಲಕ ಕಾಟೇರ ಚಿತ್ರದ ಪ್ರಮೋಷನ್ ಮಾಡಲಾಗಿದೆ. ಯಾವ ಜಾತ್ರೆ? ಬಲಭೀಮೇಶ್ವರನ ಜಾತ್ರಾ ಮಹೋತ್ಸವ. ಸುಮಾರು 20 ಅಡಿ ಕಟೌಟನ್ನು ಹಾಕಿದ್ದೇವೆ. ಹುಡುಗರು ಎರಡು ಕಟೌಟ್ ಹಾಕ್ಸಿದ್ದಾರೆ, ಒಂದು 15 ಅಡಿ, ಒಂದು 20 ಅಡಿದು. ಆಮೇಲೆ ಇದೆಲ್ಲ ಬೆಂಕಿಲಿ ಏನೋ ಉರಿಸ್ತಾ ಇದ್ದಾರೆ, ಆ ಜಾತ್ರೆಗೆ ಸಂಬಂಧಪಟ್ಟಂತೆ ಇರಬೇಕು, ಅದೇನಂತ ನನಗೆ ಗೊತ್ತಿಲ್ಲ. ಯಾವ ಜಿಲ್ಲೆ ಯಾವ ಊರು ಏನೂ ಕಳಿಸಿಲ್ಲ. ಇವೆರಡು ವಿಡಿಯೋ ಕಳಿಸ್ಬಿಟ್ಟಿದ್ದಾರೆ ಫ್ಯಾನ್ಸು. DJ ಹಾಕೊಂಡು ಮಸ್ತ್ ಕುಣಿತಾ ಇದ್ದಾರೆ ದರ್ಶನ್ ಅವ್ರ ಹಾಡಿಗೆ. ಯಾಕೆ ಅಂದರೆ ಹನುಮಂತ ದೇವರ ಬರ್ಡೇ, ಅದಕ್ಕೋಸ್ಕರ.
ಅಮ್ಮ, ಒಂದ್ 500 ರೂಪಾಯಿ ಚಿಲ್ಲರೆ ಕೊಡು. 500 ರೂಪಾಯಿ.
500? ಯಾಕೋ?
ನಮ್ ಗುರು ಪಿಕ್ಚರ್ ರಿಲೀಸ್ ಅಮ್ಮ.
ಅವ್ರ ತಾಯಿ ಜೊತೆ ಒಂದು ಎಮೋಷನಲ್ ವಿಡಿಯೋ ಮಾಡ್ಬಿಟ್ಟು ಕಳಿಸ್ಬಿಟ್ಟವ್ರೆ ಈ ಅಭಿಮಾನಿ. ಆಮೇಲೆ ನಿಂಗಾಪುರದಿಂದ ಕಳಿಸಿದ್ದಾರೆ. ಎಲ್ಲಿ ಇದು ಬರುತ್ತೆ ಗೊತ್ತಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ನಾನು ತಿಳ್ಕೊತೀನಿ. ಹೊಸ ವರ್ಷದ ಶುಭಾಶಯಗಳು ಮತ್ತು ಶತದಿನೋತ್ಸವ ಆಚರಿಸಲಿ ಅಂತ ಬ್ಯಾನರ್ ಹಾಕ್ಸಿದ್ದಾರೆ. ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.